ಚಂದ್ರಕಾAತ ಡಿ. ತಳವಾರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷರಾಗಿ ಮೂರನೇ ಬಾರಿ ಅವಿರೋಧ ಆಯ್ಕೆ. ಕಲಬುರಗಿ ತಾಲೂಕಿನ ಕವಲಗಾ ಬಿ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಚುನಾವಣಾ ಪ್ರಕ್ರಿಯೆಯಲ್ಲಿ ಚಂದ್ರಕಾಂತ ದಶರಥ ತಳವಾರ ಅವರು ಅಧ್ಯಕ್ಷರಾಗಿ ಹಾಗೂ ಉಪಾಧ್ಯಕ್ಷರಾಗಿ ದುಂಡಮ್ಮ ಗುಂಡುರಾವ ಗುರುವಾರ ಅವಿರೋಧವಾಗಿ ಆಯ್ಕೆಯಾದರು. ಸಂಘದ ಕಚೇರಿಯಲ್ಲಿ ಗುರುವಾರ ನಡೆದ ಚುನಾವಣಾ ಪ್ರಕ್ರಿಯೆಯಲ್ಲಿ ಎರಡು ಸ್ಥಾನಕ್ಕೆ ತಲಾ ಒಬ್ಬರಷ್ಟೇ ನಾಮಪತ್ರ ಸಲ್ಲಿಸಿದ್ದರಿಂದ ಅವಿರೋಧ ಆಯ್ಕೆ ನಡೆಯಿತು. ಚುನಾವಣಾಧಿಕಾರಿ ಶಿವಾನಂದ ಜಿ ಬಾಗಲಕೋಟ ನೂತನ ಪದಾಧಿಕಾರಿಗಳ ಆಯ್ಕೆ ಘೋಷಿಸಿದರು. ಈಚೆಗೆ ನಡೆದ ಸಂಘದ ಚುನಾವಣೆಯಲ್ಲಿ ಎಲ್ಲಾ ಸ್ಥಾನಗಳಿಗೂ ಅವಿರೋಧ ಆಯ್ಕೆ ನಡೆದಿತ್ತು. ದ 3ರಂದು ನಡೆದ ಚುನಾವಣೆಯಲ್ಲಿ ಎಲ್ಲಾ ನಿರ್ದೇಶಕರ ಸ್ಥಾನಗಳಿಗೆ ಅವಿರೋಧ ಆಯ್ಕೆ ನಡೆಯಿತು. ಆಯ್ಕೆಯಾದ ನಿರ್ದೇಶಕರು ಭೀಮಾಶಂಕರ ಶಂಕರ, ಶಿವಪ್ರಕಾಶ್ ಶಾಂಬಾರಾವ, ಮಡಿವಾಳಪ್ಪ ಚಿದಾನಂದ, ಬುಕಾಂತ ಸಿದ್ದರಾಮಪ್ಪ, ಜಟ್ಟೆಪ್ಪ ಸಿದ್ದರಾಮಪ್ಪ, ರುಕುಮತೋಲಾ ಉಸ್ಮಾನಸಾಬ್, ಗಂಗಾಬಾಯಿ ಬೈಲಪ್ಪ, ಸಾಯಬಣ್ಣ ಜಟ್ಟೆಪ್ಪ, ಮಹಾಂತಯ್ಯ ವೀರಭದ್ರಯ್ಯ, ಭಾರತ ಶಿವಶಂಕರ ಇದ್ದರು. ಈ ಚುನಾವಣೆಯಲ್ಲಿ ಸದಸ್ಯರು ಭಾಗವಹಿಸಿದ್ದರು ಮತ್ತು ಸಂಘದ ಕಾರ್ಯದರ್ಶಿಯಾದ ಅವಣ ನಡುವಿನ ಮನಿ ಮತ್ತಷ್ಟು ಸುಗಮವಾಗಿ ಮತ್ತು ಪರಿಣಾಮಕಾರಿಯಾಗಿ ನಿರ್ವಹಿಸಲು ಹೊಸ ಆಡಳಿತ ಮಂಡಳಿಯು ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಸಂಘದ ಅಭಿವೃದ್ಧಿಗೆ ಬದ್ಧತೆಯನ್ನು ವ್ಯಕ್ತಪಡಿಸಿದರು. ಚಂದ್ರಕಾAತ ಡಿ. ತಳವಾರ ಅಧ್ಯಕ್ಷರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಮಾತನಾಡಿ, ನನ್ನನ್ನು ಮೂರನೇ ಬಾರಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ ಎಲ್ಲ ಸದಸ್ಯರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ನನ್ನ ಮೇಲೆ ತೋರುವ ವಿಶ್ವಾಸ ಹಾಗೂ ಬೆಂಬಲ ನನಗೆ ಮತ್ತಷ್ಟು ಜವಾಬ್ದಾರಿಯನ್ನು ಹೆಚ್ಚಿಸಿದೆ. ನಾನು ಸಂಘದ ಸದಸ್ಯರು, ರೈತ ಬಂಧುಗಳ ಒಟ್ಟಾರೆ ಅಭಿವೃದ್ಧಿಗಾಗಿ ನಿಸ್ವಾರ್ಥ ಸೇವೆ ಮಾಡಲು ಸಂಕಲ್ಪಬದ್ಧನಾಗಿದ್ದೇನೆ. ರೈತರಿಗೆ ಎಲ್ಲ ಸೌಲಭ್ಯಗಳನ್ನು ಸುಗಮವಾಗಿ ಒದಗಿಸಲು ನಿರಂತರ ಪ್ರಯತ್ನ ಮಾಡುತ್ತೇನೆ. ಈ ಸಂದರ್ಭದಲ್ಲಿ ಚಂದ್ರಕಾಂತ ನಡಗಟ್ಟಿ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಕವಲಗ ಬಿ ಜಟ್ಟೆಪ್ಪ ಕಸಗಿ, ಹುಲೆಪ್ಪ ಹಗರಗುಂಡಗಿ, ನಾಗಣ್ಣ ಗುಡುರ, ಸುರೇಶ ಶಕಾಪುರ, ದಶರಥ ಬಸವಪಟ್ಟಣ, ಈರಣ್ಣ ಕಲಶೆಟ್ಟಿ, ಮಲ್ಲಪ್ಪ ತಳಕೇರಿ, ಬೈಲಪ್ಪ ಪೂಜಾರಿ ಇತರರು ಉಪಸ್ಥಿತರಿದ್ದರು.
ಕೃಷಿ ಪತ್ತಿನ ಸಹಕಾರ ಸಂಘದ ನೂತನವಾಗಿ ಆಯ್ಕೆಯಾದ ಎಲ್ಲ ನಮ್ಮ ಆಡಳಿತ ಮಂಡಳಿ ನಿರ್ದೇಶಕರಿಗೆ ಸ್ವಾಗತ ಕೋರುತ್ತಾ ಮತ್ತು ನಮ್ಮ ಕೌಲ್ಗಾಬಿ ಮತ್ತು ಜೋಗೂರ್ ಮತ್ತು ಮೈನಾಳ ಬಸ್ನಾಳದಿಂದ ಬಂದಂಥ ಎಲ್ಲ ರೈತ ಮಿತ್ರರಿಗೆ ನಮಸ್ಕರಿಸುತ್ತಾ ಮತ್ತು ನಮ್ಮ ಚುನಾವಣೆ ಅಧಿಕಾರಿಗಳಾದಂಥ ಅವ್ರಿಗೂ ಶಿವಾನಂದ ಸರ್ ಅವ್ರಿಗೂ ನಮಸ್ಕರಿಸುತ್ತಾ ಮತ್ತು ನಮ್ಮ ಕಾರ್ಯದರ್ಶಿಯಾದ ಅವ್ವಣ್ಣ ಮೆಕೇರಿ ಅವರಿಗೂ ನಾನು ನಮಸ್ಕರಿಸುತ್ತಾ, ಈಗ ಈ ಉದ್ದೇಶ ಕೌಲ್ಗಾಬಿ ಗ್ರಾಮದಲ್ಲಿ ಕೃಷಿ ಪತ್ತಿನ ಸಹಕಾರ ಸಂಘವಾಗಿ ನನಗೆ ಮೂರನೇ ಬಾರಿ ಅಧ್ಯಕ್ಷರಾಗಿ ಆಯ್ಕೆ ಮಾಡೋದು. ಯಾಕಪ್ಪ ಅಂದ್ರೆ ಎಲ್ಲ ರೈತರು ಕೂಡ ನಮ್ಮ ಒಳನಾಡ ಒಳ್ಳೆ ರೀತಿಯಿಂದ ಇದ್ದ ಕಾರಣ ನಾ ಬ್ಯಾಡ್ರಪ್ಪ 2 ಸರ್ತಿ ಮಾಡಿರಿ, ಈ ಸರ್ತಿ ಬ್ಯಾಡ್ರಿ ಅಂದ. ಇಲ್ಲ ನೀನೇ ಆಗಬೇಕು ಈ ಸರ್ತಿನೂ ಅಂತೇಳಿ ಮತ್ತು ಮೂರನೇ ಬಾರಿ ಕೂಡ ರೈತರ ಅಪೇಕ್ಷಣೆ ಮೇರೆಗೆ ಮತ್ತು ನಮ್ಮ ನಿರ್ದೇಶಕರ ಅಪೇಕ್ಷಣೆ ಮೇರೆಗೆ ನಾನು ಅಧ್ಯಕ್ಷನಾಗಿ ಎಲ್ಲ ನಮ್ಮ 4 ಗ್ರಾಮದ ರೈತರಿಗೆ ನಾನು ಅಭಿನಂದನೆ ಸಲ್ಲಿಸುತ್ತೇನೆ.
ಅಧ್ಯಕ್ಷರಾಗಿರ್ತಕ್ಕಂಥ ಚಂದ್ರಕಾಂತ್ ಸಕಾಪುರ್ ಬಸ್ನಾಳ ಇದು ಮೂರನೇ ಅವಧಿಗೆ ಅಧ್ಯಕ್ಷರನ್ನು ಮಾಡಲಿಕ್ಕೆ ಇದು ರೈತ ಸಮುದಾಯ ಕಾರಣ ಇದೆ. ಯಾಕಂತ ಕೇಳಿದರೆ, ನಮ್ಮ ಹಿಂದಿನ ಅವಧಿಯಲ್ಲಿ ಸುಮಾರು 2 ಕೋಟಿ 25 ಲಕ್ಷ ರೂಪಾಯಿ ಈ ರೈತರಿಗೆ ಲೋನನ್ನು ಇಸ್ಕೊಟ್ಟಿದ್ದು ಸತ್ಯದ ಮಾತು. ಹಾಗೆ KCC loan 2 ಕೋಟಿ 25 ಲಕ್ಷ ಮತ್ತು MT ಲೋನನ್ನು 50 ಲಕ್ಷ ರೂಪಾಯಿಯನ್ನು ನಾವು ರೈತರಿಗೆ ಎಲ್ಲ ಅನುಕೂಲವನ್ನು ಮಾಡಿಕೊಟ್ಟಿದ್ದೇವೆ. ಮತ್ತು ನಮ್ಮ APMC ಖರೀದಿಯಲ್ಲಿ, ತೊಗರಿ ಖರೀದಿಯಲ್ಲಿ ಬಂದಿರತಕ್ಕಂಥ ಲಾಭವನ್ನು ಅವೆಲ್ಲ ಸಂರಕ್ಷಣೆಯನ್ನು ಮಾಡಿಕೊಂಡು ಈ ಹೊಸ ನೂತನವಾಗಿರ್ತಕ್ಕಂಥ ಬಿಲ್ಡಿಂಗನ್ನು ಇದು ಎರಡನೇ ಅವಧಿಯಲ್ಲಿ ಇದು ಕಟ್ಟಿರ್ತಕ್ಕಂಥ ಇದು ಕೃಷಿ ಪತ್ತಿನ ಸಹಕಾರ ಕಟ್ಟಡ. ಯಾಕೆ ನಾವು ಇದನ್ನು ಹೇಳ್ತಾ ಇದ್ದೀವಿ ಅಂತಂದರೆ, ಅವರು ಹೇಳಿದ್ದು ಸತ್ಯ ಇದೆ. ನಾವೆಲ್ಲರೂ ಭಾಳಷ್ಟು ಮಂದಿ ಸದಸ್ಯರು ಅವಿರೋಧ ಆಯ್ಕೆಯನ್ನೇ ಆಯಿತು. ಯಾವ ರೈತರು ಕೂಡ ಅವರು ನೀವು ಎಲ್ಲ ಡೆವಲಪ್ಮೆಂಟ್ ಮಾಡಿದ್ದೀರಿ, ಬಿಲ್ಡಿಂಗನ್ನು ಕಟ್ಟಿದ್ದೀರಿ, ನೀವು ಆದರೆ ಯಾರು ಬೇಡತ್ತಾರೆ, ಯಾರು ನಿಮ್ಗೆ ನಿಂದ್ರಗೂಡ್ಸಲ್ಲ ಅಂತ ತಿಳ್ಕೊಂಡು ಒಬ್ಬೊಬ್ಬರನ್ನು ಆಯ್ಕೆ ಅವಿರೋಧ ಆಯ್ಕೆ ಮಾಡಿಕೊಟ್ಟಿರ್ತಕ್ಕಂಥ ಸದಸ್ಯರು ಆಯ್ಕೆ ಮಾಡಿರ್ತಕ್ಕಂಥವ್ರು ರೈತರು. ಈಗ ಈಕೆ ಅಧ್ಯಕ್ಷರನ್ನು ಮಾಡಲಿಕ್ಕೆ ಅವಕಾಶ ಅವ್ರು ಕೇಳಿದ್ರು, ಚಂದ್ರಕಾಂತ್ ನಾನು ಎರಡನೇ ಬಾರಿಗೆ ಆಗಿದ್ದೀನಿ ಮತ್ತು ನೀವೇನು ಆರಿ ಅಂತ ನೇರವಾಗಿ ನನಗೆ ಕೇಳಿದ್ದು. ನಾ ಆಗಬೇಕಾಗಿತ್ತು. ನಾನೇನಂದೆ, ಯಾರ ಆಕ್ಟಿವಿಟಿ ಆಗಿ ಓಡಾಡ್ತಾ ಇದ್ದಾರೆ. ಇನ್ನೊಂದು ವಿಷಯ ಏನಂತಂದರೆ, ಅವನು ಇದ್ರ ಕೆಟಗಿರಿಯಲ್ಲಿ ಆರಿಸಿ ಬಂದವನು STಯಲ್ಲಿ ಇದು ಫಸ್ಟ್ ಬಾರಿ ಇದು STಯಲ್ಲಿ ಬಂದ ಮೂಲಕ ಒಮ್ಮೆ STಗೆ ಒಂದು ಸಾರಿ ಇನ್ನೊಂದು ಸಾರಿ ಏನೋ ಕೊಡಬೇಕಂತ ನಾವು ಎಲ್ಲ ಸದಸ್ಯರನ್ನು ಕೂಡಿಕೊಂಡು ನಗು ನಗುತ್ತಾ, ಯಾರು ಇದು ನಾಮಿನೇಷನ್ ಆಗಿಲ್ಲ, ಏನೂ ಆಗಿಲ್ಲ, ಅವಿರೋಧ ಆಯ್ಕೆ ಮಾಡಿರ್ತಕ್ಕಂಥದ್ದು ಈ ಎಲ್ಲ ಸದಸ್ಯರ ಒಪ್ಪಿಗೆ ಮೇರೆಗೆ ಆಗಿದೆ. ಈ ಮುಂದಿನ ಒಂದು ರೈತರ ಅಪೇಕ್ಷೆಗಳನ್ನು ಡಿಮ್ಯಾಂಡ್ ಇದೆ. ನಮ್ಮ ಈ ಸದ್ಯ APMC ಕಾಟ ನಡೀತಾ ಇದೆ. ಈ ಜಾತ್ರಾ ಮಹೋತ್ಸವ ಇದ್ದರಿಂದ ರೈತರಿಗೆ ಕಾಟ ತಗೋಕ್ಕಾಗಿಲ್ಲ. ಇನ್ನೊಂದು ಕೆಲವೇ 4-5 ದಿನದಲ್ಲಿ ರೈತರ ತೊಗರಿ ನೋಂದಣಿ ನಡೆದಿದೆ. 5-6 ದಿನ ಆಯಿತು ನೋಂದಣಿ ನಡೆದಿದೆ. ಇನ್ನು ಕೆಲವೇ ದಿನದಲ್ಲಿ ರೈತರ ತೊಗರಿ ಖರೀದಿ ಕಾರ್ಯಕ್ರಮವನ್ನು ನಡೀತಾ ಇದೆ. ಈಗ ಆಡಳಿತ ನಾವೆಲ್ಲ ಸದಸ್ಯರು ಹೇಳಿದ್ದೇವೆ. ಇವತ್ತು ಕಾರ್ಯದರ್ಶಿಯವರು ಕೂಡ, ಅವ್ವಣ್ಣವರು ಕೂಡ ಬಹಳ ಸರಿಯಾಗಿ ಸ್ಪಂದನವನ್ನು ಮಾಡುತ್ತಾ ನಮಗೆಲ್ಲ ಸದಸ್ಯರಿಗೆ ಸ್ಪಂದನೆ ಕೇಳಿ ಮಾಡಿ ಎಲ್ಲ ಏನೇ ಇದು ಆದರೂ ಕೂಡ ಒಳಗೆ ಕರ್ಕೊಂಡು ಒಂದು ಒಳ್ಳೆಯ ಒಂದು ವಿಚಾರದಿಂದ ನಡೆಸಿಕೊಂಡು ಹೋಗ್ತಕ್ಕಂಥವ್ರು ಕಾರ್ಯದರ್ಶಿಗಳಿದ್ದಾರೆ. ಇವತ್ತು ಅಧ್ಯಕ್ಷರಿಗೂ ಕೂಡ ನಾವು ಕೂಡ ಸದಸ್ಯರೆಲ್ಲ ಮನವಿ ಮಾಡಿದ್ದೇವೆ. ಮೂರನೇ ಬಾರಿಗೆ ಅಧ್ಯಕ್ಷವನ್ನು ನಿಮಗೆ ಮಾಡ್ಲಿಕ್ಕತ್ತಿದ್ದು ಅವು ಪಾಪ ಒಂದು ಕಾಯಸಿದ್ದಿದ್ದಿಲ್ಲ, ನಮಗೆ ಯಾರೇ ತಿಳಿದ್ರು, ಈಗ ಮತ್ತೊಬ್ರಿಗೂ ಆಗ ತಿಳಿದ್ರು, ಅದೇನು ಎರಡನೇ ಮಾತಿಲ್ಲ. ಆದರೂ ಕೂಡ ಆಕ್ಟಿವೇಟ್ ಆಗಿ ಓಡಾಡ್ತಾನೆ. ಮುಂದೆ ಒಬ್ಬ ವ್ಯಕ್ತಿ ಬೆಳಿತಾನೆ ಅಂತ ತಿಳ್ಕೊಂಡ್ರೆ ನಾವು ಹೋಗುವ ಬೆಳೆಯುವ ಮನುಷ್ಯನಿಗೆ ನಾವು ಚೂಟುವ ಕೆಲಸ ನಾವು ಮಾಡಿದಾಗ ಆ ವ್ಯಕ್ತಿ ಬೆಳೆಯುವುದಿಲ್ಲ. ಇವತ್ತು ಪ್ರತಾಪ ಸರ್ಕಲ್ನಲ್ಲಿ ಒಬ್ಬ ST ಸಮಾಜದ ಒಬ್ಬ ರೈತರ ಮಗನಾಗಿ ಒಬ್ಬ ಬೆಳೀಲಿಕ್ಕೆ ಒಂದು ಅವಕಾಶ ಕೊಡಬೇಕು. ನಾವು ಹೋಗೋರಿಗೆ ನಾವು ಎಳ್ಕೊಂಡಾಗ ಮಾತ್ರ ಯಾವ ವ್ಯಕ್ತಿನೂ ಬೆಳೀಲಿಕ್ಕಾಗಲ್ಲ. ನಾವೆಲ್ಲ ಸದಸ್ಯರು ಕೂಡ ಎಜುಕೇಷನ್ ಕಲ್ತವ್ರಿದ್ದೀವಿ, ಉಪಾಧ್ಯಕ್ಷರಾಗಲಿ ಎಲ್ಲ ಸದಸ್ಯರಾಗಲಿ. ಆಯ್ತು ತೋರಿ, ನಿಮ್ಮೂರಲ್ಲಿಯೇ ಕೂಡ 5 ಮಂದಿ ಸದಸ್ಯರಿದ್ರೆ ನೀವು ಯಾಕೆ ತಗೊಂಡಿಲ್ಲ ಅಂತ. ನನಗೆ ಜಾತಿ ಮುಖ್ಯ ಅಲ್ಲ, ನಾ ಹೇಳಿದೆ ನಮಗೆ ಜಾತಿ ಮುಖ್ಯ ಅಲ್ಲ, ಸದಸ್ಯರ ಸಂಖ್ಯೆ ಮುಖ್ಯ ಅಲ್ಲ. ಅಣ್ಣ ಬಸವಣ್ಣವರು ಹೇಳಿದ ಪ್ರಕಾರ ಇವನ್ ಯಾರವ, ಇವನ್ ಯಾರವ, ಇವ ನಮ್ಮವ, ಇವ ನಮ್ಮ ಮನೆಯ ಮಗನೆಂದು ಅನಿಸಯ್ಯ ಅಂತ ಹೆಂಗ ಅಣ್ಣ ಬಸವಣ್ಣವರು ಹೇಳಿದಾರೋ, ನಾವು ಜಾತಿ ಮಾಡಿದ್ದೇವೆ ಅಂತಂದ್ರೆ ಇವರು ಅಧ್ಯಕ್ಷ ಆಗ್ತಿದ್ದಿಲ್ಲ. ಇಲ್ಲಿ ಜಾತಿ ಪ್ರಶ್ನೆ ಬಂದಿಲ್ಲ, ವ್ಯಕ್ತಿಯ ಒಂದು ಪ್ರಶ್ನೆ ಬಂತು. ಅವ ಆಕ್ಟಿವೇಟ್ ಆಗಿ ಓಡಾಡ್ತಾನೆ. ನಮ್ಮ ಚಂದ್ರಕಾಂತ್ ಸಕಾಪುರ ಅಧ್ಯಕ್ಷರಾದವರು ಬಹಳಷ್ಟು ಕೆಲಸಗಳನ್ನು ಮಾಡ್ತಾ ಬಂದಿದ್ದಾನೆ. ಒಂದು ಹೋರಾಟ ಇದೆ ಅವರ ಬಳಿ, ಆ ಶಕ್ತಿ ಇದೆ ಅಂತಕೊಂಡು ಎಲ್ಲ ಸದಸ್ಯರು ಒಕ್ಕಟ್ಟಾಗಿ ಅವಿರೋಧ ಆಯ್ಕೆಯನ್ನು ಮಾಡಿದ್ದೇವೆ. ಈಗ ಅವರು ಮುಂದಿನ ನಮಗೆ ವಿಶ್ವಾಸ ಇದೆ, ಮುಂದೆ ಇವತ್ತು ತೊಗರಿದು ರೈತರ ಸಮಸ್ಯೆ ಏನೇ ಇದ್ರೂ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರು ಕೂಡಿಕೊಂಡು ಒಳ್ಳೆ ರೈತರ ಸಂಘಟ ಸಂಪರ್ಕವನ್ನು ಇಟ್ಟುಕೊಂಡು ಕೆಲಸ ಮಾಡ್ತಾರಂತ ನಮಗೆ ವಿಶ್ವಾಸ ಇದೆ.
ಈ ಎರಡನೇ ಅವಧಿ ಮತ್ತು ಫಸ್ಟ್ ಸೆಕೆಂಡ್ ಅವಧಿಯಲ್ಲಿ ಅವರೇ ಆಗಿದೆ. ಇದು ಮೂರನೇ ಅವಧಿ.
ಮೂರನೇದು, ಇದು ಮೂರನೇ ಅವಧಿ.
ಯಾವ್ಯಾವ ಥರ ರೈತರಿಗೆ ಅನುಕೂಲವಂತ ಕೆಲಸಗಳು ಮಾಡ್ತಿದ್ರ ತಾವು ಹಿಂದೆ?
ರೈತರಿಗೆ ಅನುಕೂಲ ಆಗಿರ್ತಕ್ಕಂಥದ್ದು ಈಗ ಕೆಲವೊಂದು ಲೋನ್ಗಳು ಬರ್ತಾ ಇದೆ, KCC loan ಅಂತ. ಆ ಲೋನಿನಲ್ಲಿ ನಿಜವಾದಂಥ MT ಹೈನುಗಾರಿಕೆ ಮತ್ತು ಕಿರಾಣಿ ದುಕಾನ್ ಯಾರಾದರೂ ಒಬ್ಬರು ಕುರಿ ಸಾಗಾಣಿಕೆ ಇಂಥವೆಲ್ಲ ಇದರಲ್ಲಿ ಬರ್ತಕ್ಕಂಥ ಯೋಜನೆಗಳು ನೂರಾರು ಅದಾವೆ. ಆದರೆ ಕೆಲವೊಂದು ಮಾಡಿದ ಒಂದು 6-7 ಸಿಸ್ಟಮದಲ್ಲಿ ನಾವು ರೈತ ಸಂಪರ್ಕದಿಂದ ನಾವು ಮಾಡಿದ್ದೇವೆ. ಅದಕ್ಕಾಗಿ ತೊಗರಿ ಖರೀದಿ ಮಾತ್ರ ಭಾಳ ನೀಟವಾಗಿ ಮಾಡಿರ್ತಕ್ಕಂಥ ಅಧ್ಯಕ್ಷ ಯಾರಾದರೂ ಅಂದ್ರೆ ಈ ಚಂದ್ರಕಾಂತ್ ಅಂತ ಹೇಳಿದ್ದಾರೆ. ಯಾಕಂದರೆ ಯಾವುದೂ ಒಂದು ಕಿರಿಕಿರಿ ಇಲ್ಲ, ಅದು ಯಾರು ರೈತರ ಸಂಘಟ ನಗು ನಗುತ್ತಾ ಒಬ್ಬ ಸ್ವಲ್ಪ ಏನೇ ಇದ್ದರೂ ಕೂಡ ಅದರಲ್ಲಿ ಹೊಂದಾಣಿಕೆ ಮಾಡಿಕೊಂಡು ರೈತರಿಗೆ ಸಹಕಾರ ಕೊಡ್ತಕ್ಕಂಥ ವ್ಯಕ್ತಿತ್ವ ಅವನ ಬಳಿ ಇದೆ ಅಂತ ತಿಳ್ಕೊಂಡು ಅವರಿಗೆ ನಾವು ಅಧ್ಯಕ್ಷರನ್ನು ಮಾಡಿದ್ದೀವಿ. ಇಲ್ಲಿ ತನಕ ನನಗೆ ಎರಡು ಮಾತಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಕ್ಕೆ
ಈ ಟೋಟಲ್ ಆಗಿ ನಿಮ್ಮ ಸದಸ್ಯರಿಗೆ ಮತ್ತು 4 ಗ್ರಾಮದ ಜನರಿಗೆ ತಾವೇನು ಹೇಳ್ತೀರಿ?
ಅಭಿನಂದನೆ ಹೇಳಕ್ಕೆ ನಾನು ಬಯಸ್ತಾ ಇದ್ದೇನೆ. ಈ ಕೆಲಸದ ನಮ್ಮೂರಿನಿಂದಂತ ಅಲ್ಲ, ಕೌಲಗಾವಿ ಗ್ರಾಮದಿಂದ ಇವರು ಆಯ್ಕೆಯಾಗಿದ್ದಾರಂತಲ್ಲ, ಆಲ್ಮೋಸ್ಟ್ ಎಲ್ಲ ಸದಸ್ಯರು
ಇನ್ನೂ ರೈತರಿಗೆ ಹೆಚ್ಚಿಗೆ.
ಇನ್ನು ಮುಂದಿನ ನಮಗೆ ಅನಿಸಿಕೆ ಏನಿದೆ ಅಂತ ಕೇಳಿದ್ರೆ, ಈಗ 2 ಕೋಟಿ 50 ಲಕ್ಷ ಆಗಿದೆಯಲ್ಲ, ಮುಂದೆ 4-5 ಕೋಟಿ ತನಕ ನಾವು ರೈತರಿಗೆ ನಾವು ಕೆಲಸ ಮಾಡಿ ಕೊಟ್ಟಾಗ ಮಾತ್ರ ಇದು ಸೊಸೈಟಿ ಅನ್ಕ ಒಂದು ಮುಂದಿನ ಬೆಳಕಿಗೆ ಬರ್ತದೆ ಎಂಬುದು ನಮಗೆ ಗೊತ್ತಿದೆ. ರೈತರಿಗೂ ಕೂಡ ವಿಶ್ವಾಸ ಇದೆ. ಆ ರೈತರು ಕೂಡ ನಾವು ರೈತರು ಕೆಲಸ ಮಾಡೋ ಸಲಿಕೆಗೆ ನಮಗೂ ಮೂರನೇ ಬಾರಿಗೆ ಅವರಿಗೆ ಅಧ್ಯಕ್ಷ ಮಾಡಿದ್ದಾರೆ, ನಮಗೆ ಎರಡನೇ ಬಾರಿಗೆ ಕೂಡ ಸದಸ್ಯರನ್ನು ಮಾಡಿದ್ದಾರೆ. ಯಾರು ಕೆಲಸ ಮಾಡಲಿಲ್ಲ ಅಂತಂದ್ರೆ ಈ ಸಾಧನ ಮಾಡಲಿಕ್ಕೆ ಇದು ಇಲ್ಲ. ಇಲ್ಲಾಂದ್ರೆ ಎಷ್ಟರೇ ಎಷ್ಟರೇ ಏನು ಡಿಸ್ಟರ್ಬ್ ಆಗ್ತಿದ್ದು, ಇದು ಡಿಸ್ಟರ್ಬ್ ಇಲ್ಲಾರ್ದೇ ಆಗಿರ್ತಕ್ಕಂಥದ್ದು. ಇವತ್ತು ಹಿಂದಿನ ಸದಸ್ಯರು ಈ ಬಿಲ್ಡಿಂಗ್ ಆಗ್ಬೇಕಾದ್ರೆ ಹಿಂದಿನ ಸದಸ್ಯರು ನಮ್ಮ ಜಟ್ಟಪ್ಪನ ಕಸಿಗಿ, ಈರಣ್ಣ ಕಲ್ಶೆಟ್ಟಿ, ಮಕ್ಬುಲ್ ಪಟೇಲ್, ಬೈಲಾ ಪೂಜಾರಿ ಎಲ್ಲ ಸದಸ್ಯರು ಎಲ್ಲರೂ ಒಪ್ಪಿಗೆ ಕೊಟ್ಟರು. ಎಲ್ಲರೂ ಹಿಂಗೇನೆ ಬ್ಯಾಡ್ರಿ ಅಂತಕ್ಕಂಥದ್ದಿದ್ರೆ ಈ ಬಿಲ್ಡಿಂಗ್ ಆಗ್ತಿದ್ದಿಲ್ಲ.
ಬೇಡ ಅಂತಂದ್ರೆ ಬಿಲ್ಡಿಂಗ್ ಆಗ್ತಿಲ್ಲ, ಏನಾದರೂ ತೊಗೊಂಡು ಹೋಗ್ಬೋದು ಅಂತ ಯಾರಿಗೂ ವಿಚಾರ ಅಂತ ಭಾವನೆ ವಿಚಾರವಿಲ್ಲ. ಎಲ್ಲರೂ ಕೂಡಿಕೊಂಡು ಎಲ್ಲ ನಮ್ಮ ಹಿಂದಿನ ಸದಸ್ಯರು ಮತ್ತು ಇದಕ್ಕೆ ಹಿಂದಿನ ಸದಸ್ಯರು ಒಂದು ಜಾಗ ನಕ್ಷೆ ಮಾಡಿಕೊಟ್ಟಿದ್ರು. ಅವ್ರ ಹೆಸರು ನಾವು ಇವತ್ತಿನ ದಿನ ಹೇಳಬೇಕಾಗ್ತಾ ಇದೆ. ಮೂರನೇ ಪೀಳಿಗೆ ಆಚೆ ಕಡೆಗೆ ಅವರು ಕೂಡ ಪಂಚಾಯತದಲ್ಲಿ ಎಂಟ್ರಿ ಮಾಡಿಸಿ ಅವರು ಕೂಡ ನಾನು ಧನ್ಯವಾದಗಳನ್ನು ಅರ್ಪಿಸಬೇಕಾಗ್ತಾ ಇದೆ. ಈಗ ಬೈನಾಳಲ್ಲಿಂದ ಮತ್ತು ಬಸನಾಳಿಂದ ಜೋಗೂರಿನಿಂದ ನಮ್ಮ ಕೌಲ್ಗಾಬಿ ರೈತರಿಗೆ ನಮ್ಮ ಸಂಘದ ವತಿಯಿಂದ ಅವರಿಗೆ ತುಂಬ ತುಂಬ ಕೈ ಮುಗಿದು ಧನ್ಯವಾದಗಳನ್ನು ಅರ್ಪಿಸುತ್ತಾ.